ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಕರ್ನಾಟಕ ರಾಜ್ಯದಲ್ಲಿ ಅಧಿಕವಾಗಿ ಭತ್ತ ಬೆಳಿತಕ್ಕಂತ ರೈತರು ಇದೀವಿ. ಎಕರೆಗೆ ನಲವತ್ತರಿಂದ ಐವತ್ತು ಸಾವಿರ ರೂಪಾಯಿ ಖರ್ಚು ಮಾಡ್ತೀವಿ. ಅದರಲ್ಲಿ ಉತ್ತರ ಕರ್ನಾಟಕ ಇವತ್ತು ತುಂಗಭದ್ರಾ ಜಲಾಶಯದ ಅಡಿಯಲ್ಲಿ Ballari, vijayanagara, koppala, Raichur ಜಿಲ್ಲೆಗಳ ಹನ್ನೆರಡು ಲಕ್ಷದ ಐವತ್ತು ಸಾವಿರ ಎಕರೆ ಇವತ್ತಿನ ನಾವು ಭತ್ತ ಬೆಳಿತಕ್ಕಂಥ ರೈತರು ಇದೀವಿ ಈ ಭಾಗದಲ್ಲಿ. ಅದೇ ರೀತಿಯಾಗಿ ಇವತ್ತಿನ ಇವತ್ತು ಕೃಷ್ಣ ಅಪರ ಅಪರ ಕೃಷ್ಣ ಆಗ್ಲಿ, ಇವತ್ತು ಬೆಳಗಾವಿ ಕಡೆ ಆಗ್ಲಿ, ಈ ಕಡೆ ಕೆ ಆರ್ ಎಸ್ ಆಗ್ಲಿ, ಮಂಡ್ಯ ಆಗ್ಲಿ, ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಮಲೆನಾಡು ಸೀಮೆ, ಕರಾವಳಿ ಎಲ್ಲಾ ಭಾಗದಲ್ಲಿ ಕೂಡ ಭತ್ತ ಅಧಿಕವಾಗಿ ಬೆಳಿತೀವಿ. ಆದ್ರೆ ನಮಗೆ ನಾವು ಅನ್ಕೊಂಡಂತೆ ಬೆಲೆ ಸಿಗ್ತಾ ಇಲ್ಲ ಭತ್ತಕ್ಕೆ. ಇದ್ರ ಬಗ್ಗೆ ಭತ್ತ ಅಭಿವೃದ್ಧಿ ಮಂಡಳಿ ಸ್ಥಾಪನೆ ಮಾಡಿರ್ತಕ್ಕಂಥ ವಿಷಯವನ್ನ ಇವತ್ತು ವಿಧಾನ ಪರಿಷತ್ನಲ್ಲಿ ನಮ್ಮ ಬಸವಗೌಡ ಬಾದರ್ಲಿ ಅವರು ವಿಷಯ ಎತ್ತಿದ್ರು. ಆದ್ರೆ ಆ ವಿಷಯಕ್ಕೆ ಇವತ್ತು ಚಲುವರಾಯಸ್ವಾಮಿ ಕೃಷಿ ಮಂತ್ರಿಗಳು ಸರಿಯಾದ ಉತ್ತರವನ್ನ ಕೊಟ್ಟಿಲ್ಲ. ಅದನ್ನ ಸ್ಥಾಪನೆ ಮಾಡಕ್ ಆಗಲ್ಲ, ಯಾಕಂದ್ರೆ ನಮ್ಗೆ ಈಗಾಗಲೇ ಕೃಷಿ ಮಂಡಳಿಗಳಿದಾವ, ಬೀಜ ನಿಗಮ ಮಂಡಳಿಗಳಿದಾವ ಅಂತಕ್ಕಂಥ ಒಂದು ಆರ್ಕೆ ಉತ್ತರ ಕೊಟ್ಟಾರ. ಅದೆಲ್ಲ ಮಂಡಳಿಗಳಿದಾವ್ರಿ. ಬೀಜ ಸಂಸ್ಕರಣೆ ಅಥವಾ ಬೇರೆ ವಿಷಯಗಳಿಗಿರ್ತಕ್ಕಂಥ ಮಂಡಳಿಗಳು ಭತ್ತ ಅಭಿವೃದ್ಧಿ ಮಂಡಳಿಗೆ ಯಾಕೆ ಕೊಡ್ತಾ ಇಲ್ಲ? ಯಾಕಂದ್ರೆ ಈಗ ನಾವು ಭತ್ತ ಬೆಳಿತಕ್ಕಂಥ ಭತ್ತ ಬೆಳಿಬೇಕಾದ್ರೆ ಇವತ್ತು ನಾವು ಬೀಜ ಖರೀದಿ ಅಂತ ತರ್ತೇವೆ. ಇವತ್ತು ಸತು ಗೊಬ್ಬರ, ಔಷಧ ಪ್ರತಿಯೊಂದು ರೇಟ್ ಆಗ್ತದೆ. ಆದ್ರೆ ಭತ್ತಕ್ಕೆ ನಾವು ಹುಡುಗರಿದ್ದಲ್ಲ ನೋಡ್ತೀವಿ, ಇವತ್ತಿನವರೆಗೆ ಕೂಡ ಹದಿನಾರು ನೂರು ಹದಿನೇಳು ನೂರು ಕ್ವಿಂಟಲ್ ನೂರು ಕೆಜಿಗೆ. ಅಂದ್ರೆ ಭತ್ತದ ರೇಟ್ ಬೆಳೆದ ಬೆಳೆಯಾರ್ದಾಗ ರೈತ ಭತ್ತ ಬೆಳೆದಿರ್ತಕ್ಕಂಥ ರೈತ ನಷ್ಟ ಹೊಂದುತ್ತಾನೆ. ಅಂದ್ರೆ ಅದು ಆಗ್ಬಾರ್ದು ಅಂತಂದ್ರೆ ಭತ್ತ ಅಭಿವೃದ್ಧಿ ಮಂಡಳಿಯಿಂದ ನೀವು ಇವತ್ತು ಸರ್ಕಾರದಿಂದಲೇ ಮಾಡಿದ್ರೆ ನಮ್ಮ ಭತ್ತ ಇವತ್ತು ಭತ್ತ ಬರೋದಕ್ಕಿಂತ ಮುಂಚಿತವಾಗಿ ಇವತ್ತು ನಾವು ನವೆಂಬರ್ ತಿಂಗಳಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಿಂದಾಲ್ ಏರ್ಪೋರ್ಟ್ ನಲ್ಲಿ ನಾವು ಭತ್ತ ಅಕ್ಕಿ ರಫ್ತು ಕೊಡ್ರಿ ಅಂತಕ್ಕಂಥ ವಿಷಯನ ಮನವಿ ಮಾಡಿದ್ವಿ. ಯಾಕೆ ಅಂದ್ರೆ ಅದನ್ನ ಆ ಸಮಯದಲ್ಲಿ ಕೊಡ್ಲಾರ್ದಂಗ ಜನವರಿ ಎಂಡಿಂಗ್ ನಾಗ ನೀವು ರಫ್ತು ಕೊಟ್ರೆ ಅದು ವ್ಯಾಪಾರಿಗಳಿಗೆ ಅನುಕೂಲ ಆಗ್ತದೆ ಹೊರತಾಗಿ ರೈತರಿಗೆ ಅನುಕೂಲ ಆಗ್ತಲ್ಲ. ಹಂಗಾಗಿ ಈ ಈ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ವಿಷಯ ಅಂತಂದ್ರೆ ಭತ್ತ ಅಭಿವೃದ್ಧಿ ಮಂಡಳಿ ಬಗ್ಗೆ ಚಿಂತನೆ ಮಾಡಿ ಇದು ಕಾರ್ಯರೂಪಕ್ಕೆ ತರ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡೇ ಇರ್ಬೇಕು ಕರ್ನಾಟಕ ರಾಜ್ಯದಲ್ಲಿ ಅಂತಕ್ಕಂಥ ಮಾತನ್ನ ತುಂಗಭದ್ರಾ ರೈತ ಸಂಘದಿಂದ ನಾವು ವಿನಂತಿ ಮಾಡ್ತೀವಿ.
ನಾವು ಇವತ್ತಿನ ದಿವಸ ಸಾಕಷ್ಟು ಖರ್ಚು ಮಾಡಿ ಭತ್ತ ಬೆಳೆ ಬೆಳಿತಾ ಇದೀವಿ. ಇವತ್ತಿನ ದಿವಸ ನಮಗೆ ಪ್ರತಿಯೊಂದು ರೇಟ್ಗಳು ಜಾಸ್ತಿ ಆಗ್ತಾ ಇದಾವೆ. ಆ, ಪ್ರತಿಯೊಂದು ಇವಾಗ ಲೇಬರ್ ಇರ್ಬೋದು, ಗೊಬ್ಬರ ಇರ್ಬೋದು, ಸ- ಔಷಧ ಇರ್ಬೋದು, ಮತ್ತೆ ಇನ್ನು ಬೇರೆ ಬೇರೆ ಅನೇಕ ಬೆಲೆಗಳೆಲ್ಲ ಜಾಸ್ತಿ ಆಗ್ತಾ ಇದಾವೆ. ಆದ್ರೆ ನಮ್ಮ ಭತ್ತದ ಬೆಲೆ ಮಾತ್ರ ಭತ್ತದ ಬೆಲೆ ಮಾತ್ರ ಯಾವಾಗ್ಲೂ ಹಂಗೆ ಇದೆ. ಸುಮಾರು ನಾವು ಸಣ್ಣ ಹುಡುಗರಾದಾಗಿನಿಂದ ಹಿಡಿದು ಅಷ್ಟೇ ರೇಟ್, ಒಂದು ಹದಿನಾರು ನೂರು, ಹದಿನೇಳು, ಹದಿನೆಂಟು ರೂಪಾಯಿ ಕ್ವಿಂಟಲ್ ಮತ್ತೆ ಅಷ್ಟು ಮಾತ್ರ ಇದೆ. ಅದಕ್ಕ ಒಂದ್ ಎಪ್ಪತ್ತು ಕೆಜಿ ಚೀಲಕ್ಕೆ ಲೆಕ್ಕ ಹಾಕಿದ್ರೆ ಒಂದು ಹದಿಮೂರು ಹದಿನಾಲ್ಕು ನೂರು ರೂಪಾಯಿ ಬೀಳ್ಬೋದು. ಹಿಂಗಾಗಿ ನಮ್ಗೆ ಒಂದು ನಲವತ್ತೈದರಿಂದ ಮೂವತ್ತೈದು ನಲವತ್ತರಿಂದ ನಲವತ್ತೈದು ಸಾವಿರ ರೂಪಾಯಿ ಒಂದ್ ಎಕರೆ ಖರ್ಚು ಮಾಡ್ತೀವಿ ನಾವು. ಇವತ್ತು ನಲವತ್ತು ಐವತ್ತು ಚೀಲ ಬೆಳೆದ್ರೆ ನಮ್ಗೆ ಬರೋ ದುಡ್ಡಿನ ಅರವತ್ತು ಎಪ್ಪತ್ತು ಸಾವಿರ ಮಾತ್ರ ಬ- ಪಟ್ಟೆ ಆಗುತ್ತೆ. ಅಂತದ್ರಲ್ಲಿ ನಾವು ಗುತ್ತಿಗೆ ಅಂತ ಮಾಡ್ಕೊಂಡ್ಬಿಟ್ರೆ ಅಲ್ಲಿ ಒಂದು ಇಪ್ಪತ್ತೈದು ಸಾವಿರ ನಾವು ಗುತ್ತಿಗೆ ಕೊಡ್ಬೇಕು ನೆ- ಭತ್ತಕ್ಕ. ಹಂಗಾಗಿ ನಮ್ಗೆ ಇನ್ನೂ ಲಾಸ್ ಆಗಂತ ಚಾನ್ಸಸ್ ಇರ್ತದೆ. ಹಂಗಾಗಿ ನಮ್ಗೆ ಭ- ಭತ್ತ ಅಭಿವೃದ್ಧಿ ಮಂಡಳಿ ಅಂತ ಏನಾದ್ರು ಮಾಡಿ ನಮ್ಗೆ ರೈತರಿಗೆ ಅನುಕೂಲ ಮಾಡ್ಕೊಡ್ಬೇಕು. ಆದ್ರೆ ಈ ಸರ್ಕಾರದವ್ರು ಮಾಡ್ತೀವಿ, ರೈತರ ಬೆನ್ನು ದೇಶದ ಬೆನ್ನೆಲುಬು ಅಂತ ಹೇಳ್ತಾರೆ ಹೊರತು ಯಾವ ಸರ್ಕಾರಗಳು ಕೂಡ ನಮ್ಗೆ ಇವತ್ತು ರೈತರ ಪರವಾಗಿ ಇಲ್ಲ. ನಮ್ಗೆ ಸಾಕಷ್ಟು ತೊಂದರೆಗಳಿದಾವೆ, ಏನ್ ಕೆತ್ತೀವಿ, ಸಾಕಷ್ಟು ಹೋರಾಟಗಳು ಮಾಡ್ತೀವಿ. ಆದ್ರೂ ಈ ಸರ್ಕಾರದವ್ರು ಯಾರು ನಮ್ಮನ್ನ ಗಮನಕ್ಕೆ ತಗೊಳ್ತಾ ಇಲ್ಲ. ಹಾಗಾಗಿ ಇವತ್ತು ಬೆಂಬಲ ಬೆಲೆ ಅಂತ ಏನಾದ್ರೂ ಒಂದಿಷ್ಟು ಫಿಕ್ಸ್ ಮಾಡಿದ್ರನ್ನ ಒಂದ್ ಎರಡ್ ಸಾವಿರದ ಇನ್ನೂರು ರೂಪಾಯಿ ಫಿಕ್ಸ್ ಮಾಡಿದ್ರೆ ಒಂದು ಸ್ವಲ್ಪ ನಮ್ಗೆ ಏನ್ ಬರ್ತಾವ ಒಂದ್ ಎಕರೆಗೆ ಒಂದ್ ಹತ್ತು ಸಾವಿರ ರೂಪಾಯಿ ಹಂಗ, ಅದೂ ಇಲ್ಲ. ಹಾಗಾಗಿ ನಮ್ಗೆ ತುಂಬಾ ತೊಂದರೆ ಆಗ್ತಾ ಇದೆ, ರೈತರಿಗೆ ತುಂಬಾ ಕಷ್ಟ ಆಗ್ತಾ ಇದೆ, ತುಂಬಾ ಸಂಕಷ್ಟ ಅನುಭವಿಸ್ತಾ ಇದ್ವಿ. ಹಾಗಾಗಿ ನಮ್ಗೆ ಈ ಬೆಲೆ ಅಭಿವೃದ್ಧಿ ಮಂಡಳಿ ಅಂತನಾದ್ರೂ ಮಾಡ್ಬೇಕು, ಬೆಂಬಲ ಬೆಲೆ ಘೋಷಣೆ ಏನಾದ್ರೂ ಮಾಡ್ಬೇಕು, ರೈತರನ್ನು ಉಳಿಸ್ಬೇಕಾಗಂತ ಹೇಳಿ ಕೇಳ್ಕೊ ಈ ಮೂಲಕ ಕೇಳ್ಕೊತಾ ಇದ್ದೀವಿ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.